ಎಲ್ಲರಿಗೂ ನಮಸ್ಕಾರ, welcome to our YouTube channel. ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ನ ನಾನು ತಂದಿದ್ದೀನಿ ಅಂತ ನೀವು ಆಲ್ರೆಡಿ ನೋಡಿರ್ತೀರ ತಮ್ನೇಲ್ನಲ್ಲಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ನುಡಿಗಟ್ಟುಗಳು ಹಾಗೂ ಅದರ ಅರ್ಥಗಳನ್ನ ನೋಡೋಣ. ಅದು ನೈನ್ಟೀನ್ ನೈಂಟಿ ಒನ್ನಿಂದ ಟು ತೌಸಂಡ್ ನೈನ್ಟೀನ್ವರೆಗೂ P D O, S D A, F D A ಪರೀಕ್ಷೆಯಲ್ಲಿ ಕೇಳಿರುವಂತಹ ನುಡಿಗಟ್ಟುಗಳು ಹಾಗೆ ಅರ್ಥಗಳನ್ನ ನೋಡೋಣ. ತುಂಬ ಇಂಪಾರ್ಟೆಂಟ್ ನುಡಿಗಟ್ಟುಗಳು ಇವು.
ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದೇ ರೀತಿ ವಿಡಿಯೋಗಳು ಅಪ್ಲೋಡ್ ಮಾಡ್ತಿರ್ತೀನಿ, ಅವು ನಿಮಗೆ ಮೊದಲು ಬಂದು ತಲುಪುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟ್ ನೋಡಿ, ತಲೆದೂಗು, ಒಪ್ಪಿಕೋ. ರಾಮಬಾಣ, ಗುರಿ ತಪ್ಪದ ಬಾಣ. ಹಿತ್ತಾಳೆ ಕಿವಿ, ಚಾಡಿ ಮಾತು ಕೇಳುವವನು. ಗೋಣಮುರಿ, ಸೊಕ್ಕು ಮುರಿ. ನುಂಗಿಬಿಡು, ಕಬಳಿಸು. ವೇದವಾಕ್ಯ, ಮೀರಲು ಬಾರದ ವಾಕ್ಯ ಅಥವಾ ಮಾತು, ಮೀರಬಾರದ ಮಾತು. ಹೊಟ್ಟೆ ಒಳಗೆ ಹಾಕಿಕೋ, ಸಹಿಸಿಕೋ. ಮೀಸೆ ತಿರುವು, ಗರ್ವಪಡು. ಕೈ ಚೆಲ್ಲು, ಸೋಲು ಒಪ್ಪು. ಗೊಡ್ಡು ಪಾಂಡಿತ್ಯ, ಸುಳ್ಳು ಪಾಂಡಿತ್ಯ. ಅರ್ಧಚಂದ್ರ ಪ್ರಯೋಗ ಮಾಡು, ಕತ್ತು ಹಿಡಿದು ಹೊರಹಾಕು. ಅರಣ್ಯ ರೋದನ, ಯಾರೂ ಕೇಳದ. ಅಡ್ಡದಾರಿ ಹಿಡಿ, ಕೆಟ್ಟ ಚಾಳಿ ಹಿಡಿ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ, ಅಪರೂಪ. ತಲೆ ಕೆಡಿಸು, ಬುದ್ಧಿಭ್ರಮಣೆ ಮಾಡು. ಆಟ ನಡೆಯುವುದಿಲ್ಲ, ಪ್ರಭಾವ ಬೀರದು ಎಂದರ್ಥ. ಅನ್ನ ಕಿತ್ತುಕೊಂಡ, ಜೀವನ ಮಾರ್ಗ ಹಾಳು ಮಾಡಿದ. ಅನ್ನದ ದಾರಿ, ಬದುಕುವ ಮಾರ್ಗ. ಅಗ್ರತಾಂಬೂಲ, ಮೊದಲ ಮರ್ಯಾದೆ. ಅಗ್ರತಾಂಬೂಲ, ಮೊದಲ ಮರ್ಯಾದೆ. ಅಜ್ಜನ ಕಾಲದ, ಬಹಳ ಹಳೆಯ ಕಾಲದ್ದು. ಅಜ್ಜಿ ಕತೆ, ಕಟ್ಟುಕತೆ. ಕಾಲಿಗೆ ಬುದ್ಧಿ ಹೇಳು, ಓಡಿಹೋಗು. ಕಾಲು ಕಿತ್ತು, ತ್ಯಜಿಸು. ಕೈ ಕೊಡು, ಮೋಸ ಮಾಡು. ಕೈ ಬಿಡು, ದೂರ ಆಗು. ಇಂಗು ತಿಂದ ಮಂಗ, ಕಂಗಾಲು ಪರಿಸ್ಥಿತಿ. ಮಾರ್ಜಲ ಸನ್ಯಾಸಿ, ಕಪಟ ಸನ್ಯಾಸಿ. ಮುಖಕ್ಕೆ ಮಂಗಳಾರತಿ ಎತ್ತು, ಅವಮಾನ ಮಾಡು. ಆಕಾಶಕ್ಕೆ ಏಣಿ ಹಾಕು, ಕೈಗೂಡದ್ದನ್ನು ಪ್ರಯತ್ನಿಸು. ಎರಡು ನಾಲಿಗೆ, ಸುಳ್ಳು ಹೇಳು ಅಥವಾ ಸುಳ್ಳು ಆಡುವುದು. ಮೂಗು ತೂರಿಸು, ಅನಗತ್ಯವಾಗಿ ಮಧ್ಯಪ್ರವೇಶಿಸುವುದು. ಬಾಲ ಬಿಚ್ಚು, ತೊಂದರೆ ಉಂಟು ಮಾಡು ಅಥವಾ ತೊಂದರೆ ಉಂಟು ಮಾಡುವುದು. ಟೋಪಿ ಹಾಕು, ಮೋಸ ಮಾಡು. ಮೊಸಳೆ ಕಣ್ಣೀರು, ಕಪಟ ದುಃಖ. ಕಣ್ಣಲ್ಲಿ ಜೀವ ಇಟ್ಟುಕೊಂಡು, ತುಂಬ ಆಸೆ ಇಟ್ಟುಕೊಂಡು. ಮೈಯೆಲ್ಲ ಕಣ್ಣಾಗು, ತುಂಬ ಜಾಗೃತರಾಗಿರು. ಏಳು ಕರೆ ನೀರು ಕುಡಿಸು, ಏಳು ಕೆರೆ ನೀರು ಕುಡಿಸು, ಬಹಳ ಕಷ್ಟ ಕೊಡು.
ಕೂಪಮಂಡೂಕ ಲೋಕಾನುಭವ ಇಲ್ಲದವರು. ಗಳಸ್ಯ ಕಂಠಸ್ಯ ಅತಿ ಆತ್ಮೀಯತೆ. ಉಷಾಕಾಲ ಎಂದರೆ ಮುಂಜಾನೆಯ ಸಮಯ. ಉಷಾಕಾಲ ಎಂದರೆ ಮುಂಜಾನೆಯ ಸಮಯ. ಕಣ್ಮಣಿ ಅಚ್ಚುಮೆಚ್ಚಿಗೆ ಅಥವಾ ಅಚ್ಚುಮೆಚ್ಚು. ಅಜಗಜಾಂತರ ಆಡು ಆನೆಯಷ್ಟು ವ್ಯತ್ಯಾಸ. ಆಡು ಆನೆಯಷ್ಟು ವ್ಯತ್ಯಾಸ. ಉತ್ಸವ ಮೂರ್ತಿ ಸದಾ ತಿರುಗಾಡುತ್ತಾ ಮೆರೆಯುವ ಸ್ವಭಾವದವರು. ಸಂಧ್ಯಾಕಾಲ ಇಳಿವಯಸ್ಸು. ಬುಡಮೇಲು ಮಾಡು, ಆಂದೋಲನ ಮಾಡು. ಮೂಲಕ್ಕೆ ಕೈ ಹಾಕು, ಕಾರಣ ಕೇಳು. ಮಾಡಿದ್ದುಣ್ಣೋ ಮಹಾರಾಯ, ಪರಿಣಾಮ ಅನುಭವಿಸು. ದೀಪದ ಕುಡಿ ವಂಶೋದ್ಧಾರಕ. ಸಟ್ಟುಗ ಆಡಿಸು, ಮಧ್ಯಪ್ರವೇಶಿಸು. ಗಾಳಿ ದೀಪ ಅಂತ್ಯ ಅವಸ್ಥೆ. ಭಟ್ಟಿ ಇಳಿಸು, ನಕಲು ತಯಾರಿಸು. ಕಣ್ಣಿಗೆ ಎಣ್ಣೆ ಹಾಕಿ ನೋಡು, ಎಚ್ಚರಿಕೆಯಿಂದ ಗಮನಿಸು. ಗೆದ್ದೆತ್ತಿನ ಬಾಲ ಹಿಡಿ, ಗೆಲ್ಲುವ ಪಕ್ಷವನ್ನು ಸೇರು. ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡು, ಸ್ಪಷ್ಟವಾದ ನಿಲುವನ್ನು ವ್ಯಕ್ತಪಡಿಸದಂತೆ ಮಾತನಾಡು. ಚಳ್ಳೆಹಣ್ಣು ತಿನ್ನಿಸು, ಮೋಸ ಮಾಡು. ದ್ರಾವಿಡ ಪ್ರಾಣಾಯಾಮ ಮಾಡು, ಸುತ್ತು ಬಳಸಿ ಮಾಡು. ಪಾತಾಳ ಗರಡಿ ಹಾಕು, ಚೆನ್ನಾಗಿ ಶೋಧಿಸು. ಉಪ್ಪಿನ ಪಟ್ಟಣವನ್ನು ಸೇರು, ಸುಖ ದೊರೆಯುವ ಪ್ರದೇಶಕ್ಕೆ ಹೋಗು. ಬಾಯಿಯಲ್ಲಿ ಚಿನ್ನದ ಚಮಚ ಇಟ್ಟುಕೊಂಡು ಹುಟ್ಟು, ಹುಟ್ಟುವಾಗಲೇ ಶ್ರೀಮಂತನಾಗಿರು. ಗುಡ್ಡಕ್ಕೆ ಕಲ್ಲು ಹೊರು, ವ್ಯರ್ಥ ಕೆಲಸ ಮಾಡು. ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳುವ, ಅಪಾಯವನ್ನು ಬಳಿ ಇಟ್ಟುಕೊಳ್ಳುವ ಅಥವಾ ಬಳಿ ಇಟ್ಟುಕೊಳ್ಳು. ಮೂಗುದಾರ ತೊಡಿಸು, ಹತೋಟಿಯಲ್ಲಿಡು. ಉಂಡ ಮನೆ ಜಂತೆ ಎಣಿಸು, ಉಪಕರಿಸಿದವರಿಗೆ ಅಪಕಾರ ಮಾಡು. ಎಳ್ಳು ನೀರು ಬಿಡು, ವಿಷಯವನ್ನು ಮನುಷ್ಯನಿಂದ ಬಿಟ್ಟುಬಿಡು. ಕೊನೆಯ ಮೂಳೆಗಳನ್ನು ಹೊಡೆ, ಚರ್ಚೆಗೆ ಅವಕಾಶವಿಲ್ಲದಂತೆ ತೀರ್ಮಾನಗೊಳಿಸು. ಚರ್ಚೆಗೆ ಅವಕಾಶವಿಲ್ಲದಂತೆ ತೀರ್ಮಾನಗೊಳಿಸು. ಹತ್ತರ ಜೊತೆಗೆ ಹನ್ನೊಂದು ಆಗಿರು, ಇತರರಂತೆ ಇರು. ಶ್ವೇತಪತ್ರ ಹೊರಡಿಸು, ವಿಷಯ ಸ್ಪಷ್ಟವಾಗುವಂತೆ ದಾಖಲೆ ನೀಡು. ಮನೆ ತೊಳೆದು ಹೋಗುವುದು, ಮನೆಯಲ್ಲಿ ಎಲ್ಲವನ್ನೂ ನಾಶ ಮಾಡುವುದು. ಬೇರಿಗೆ ಬಿಸಿನೀರು ಉಯ್ಯುವುದು, ಮೂಲವನ್ನೇ ನಾಶ ಮಾಡುವುದು. ಕಂಕಣಬದ್ಧನಾಗು, ಸಂಕಲ್ಪ ಮಾಡು. ಹೊಟ್ಟೆ ಬಟ್ಟೆ ಕಟ್ಟು, ಮಿತವ್ಯಯ ಮಾಡಿ ಉಳಿಸು.
ಹೊಟ್ಟೆ ಕಿಚ್ಚು, ಮತ್ಸರ ಪಡು. ಕಣ್ಣು ಮುಚ್ಚು, ನಿಧಾನವಾಗು. ಕಣ್ಣಿನಲ್ಲಿ ಕಿಡಿಕಾರು, ತುಂಬ ಸಿಟ್ಟಾಗು. ದಂತಕತೆ, ಒಬ್ಬರಿಂದ ಇನ್ನೊಬ್ಬರು ಹೇಳಿ ಮುಂದುವರೆದುಕೊಂಡು ಬಂದ ಹಳ್ಳಿಯ ಕತೆ. ಒಂದೇ ಬಳ್ಳಿಯ ಎರಡು ಹೂಗಳು, ಒಂದೇ ಮೂಲದವರು. ಮಣೆ ಹಾಕು, ಗೌರವ ನೀಡು. ತಣ್ಣೀರು ಎರಚು, ನಿರಾಸೆ ಉಂಟು ಮಾಡು. ಕಣ್ಣು ಬಿಟ್ಟು ನೋಡು, ಗಮನವಿಟ್ಟು ನೋಡು. ಹೊಟ್ಟೆಪಾಡು ಜೀವನೋಪಾಯ, ಹೊಟ್ಟೆಪಾಡು ಜೀವನೋಪಾಯ. ಮೈಮರೆ, ತಲ್ಲೀನನಾಗು. ಕರತಾಲಮಲಕ, ಚೆನ್ನಾಗಿ ತಿಳಿದುಕೊಂಡದ್ದು. ಕರತಾಲಮಲಕ, ಚೆನ್ನಾಗಿ ತಿಳುಕೊ ತಿಳಿದುಕೊಂಡದ್ದು. ಹೆಗಲು ಕೊಡು, ಸಹಾಯ ಮಾಡು. ಭೂಮಿಗೆ ಭಾರ, ನಿಷ್ಪ್ರಯೋಜಕ. ಬಿಳಿಯಾನಿ, ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ. ಕಣ್ಣೆರೆಯುವುದು, ಜ್ಞಾನೋದಯವಾಗುವುದು. ಎತ್ತಿದ ಕೈ, ಪ್ರವೀಣ. ತಲೆ ತೊಳೆದುಕೊಳ್ಳು, ಸಂಬಂಧವನ್ನು ಸಂಪೂರ್ಣ ಕಳೆದುಕೊಳ್ಳುವುದು. ಭೂಮಿ ತೂಕದ ಮನುಷ್ಯ, ತಾಳ್ಮೆ ಗುಣದ ಮನುಷ್ಯ. ಗುಡ್ಡಕ್ಕೆ ಕಲ್ಲು ಹೊತ್ತ ಹಾಗೆ, ನಿರರ್ಥಕವಾದ ಕೆಲಸ. ಮೂಗುದಾರ ತೊಡಿಸು, ಹತೋಟಿಯಲ್ಲಿಡು. ಯತಿ ಎಂದರೆ ಪ್ರೇತಿಯನ್ನು, ಹೇಳಿದ್ದನ್ನು ವಿರುದ್ಧವಾಗಿ ಹೇಳುವುದು. ಯತಿ ಎಂದರೆ ಪ್ರೇತಿಯನ್ನು, ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟನ್ನು ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ.